ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಲ್ಲಿ,
ಹೌದ್ರಿಪ್ಪ.
ಎಲ್ಲ ಮಹಾನುಭಾವರ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಬೆಳಗಿನ ಜಾವದ ನಮಸ್ಕಾರಗಳನ್ನು ಹೇಳ್ತಾ
ಹೇಳುತ್ತಾ
ಬಂಧುಗಳೇ,
ಏನ್ರಿಪ್ಪ
ಅಪರೂಪವಾಗಿರತಕ್ಕಂಥ ಜನ್ಮ ಭಗವಂತ ನಮಗೆ ಕೊಟ್ಟ, ಅದನ್ನು ಬಳಸಾಕ ಕಲಿಬೇಕು ನಾವು.
ಕೊಟ್ಟಾರಿಪ್ಪ. ಹೌದು ಹೌದು. ಯಾವ ರೀತಿರಿಪ್ಪ ಅದು?
ಅದನ್ನು ಯಾವ ಮನುಷ್ಯ ಬಳಸಾಕ ಕಲ್ತಾನ ಈ ಜಗತ್ತಿನಿಂದ ಕಡಿಕೆಗೆ ಹೋಗ್ಲಿಕ್ಕೆ ಬರ್ತದೆ.
ಹೌದು.
ಒಂದು ವೇಳೆ ಬಳಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರ, ಅಥವಾ ಬಳಸೋದು ಅವನಿಗೆ ತಿಳಿಲಿಲ್ಲ ಅಂದ್ರ ಮನುಷ್ಯ ಜನ್ಮ ವ್ಯರ್ಥ ಅಂತಕ್ಕಂಥದ್ದು ಹೇಳ್ತಾರೆ.
ಹಾ ಹಾ ಹೇಳ್ತಾರಿಪ್ಪ.
ಅದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ವಿಷಯನ ಹಿರಿಯರು ನಮಗೆ ಪಾಲು ಮಾಡಿ ಕೊಟ್ಟಾರ.
ಕೊಟ್ಟಾರಿಪ್ಪ.
ಕಂಬಳಿ ಮತ್ತು ಕ್ಯಾವಿ ಬಹಳ ಕಡೆ ಶಬ್ದ ಬಳಸ್ತಾರ.
ಯಾವಿ ಹೌದು ಹೌದಪ್ಪ.
ಇದ್ರಾಗ ಯಾವುದು ಶ್ರೇಷ್ಠ ಅಂತಕ್ಕಂಥದ್ದು ಒಂದು ಮಾತನ್ನು ಹೇಳ್ತಾನು, ಇದರಲ್ಲಿ ಶ್ರೇಷ್ಠ ಕನಿಷ್ಠ ಮುಖ್ಯ ಅಲ್ಲ.
ಹಾ ಹೆಂಗ್ರಿಪ್ಪ ಅದು
ಅಕಸ್ಮಾತ್ ನೀವು ಕಂಬಳಿ ಶ್ರೇಷ್ಠ ಅಂದ್ರಿ ಅಂದ್ರ ಕ್ಯಾವಿ ಪಾರ್ಟಿ ಅವ್ರಿಗೆ ಸಿಟ್ಟು ಬರ್ತದೆ.
ಬರ್ತದ?
ಕ್ಯಾವಿ ಶ್ರೇಷ್ಠ ಕಂಬಳಿ ಕನಿಷ್ಠ ಅಂದ್ರೆ ಅವರಿಗೆ ಸಿಟ್ಟು ಬರ್ತದೆ.
ಹೌದು ಹೌದು
ಕಂಬಳಿ ಪಾತ್ರ ಏನದ, ಕ್ಯಾವಿ ಪಾತ್ರ ಏನದ ಮಾತ್ರ ಜನರಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ನಮ್ದಾಗ್ಬೇಕಂತ ತಿಳ್ಕೊಂಡು ನನ್ನ ವಿನಂತಿ.
ಹೌದು ಹೌದಪ್ಪ.
ಅದಕ್ಕೆ ಬಂಧುಗಳೇ, ಕಂಬಳಿ ಸಂಕೇತ ಏನು
ಏನ್ರಿಪ್ಪ? ಹಾ ಹಾ ಏನದ ಕಂಬಳಿ ಸಂಕೇತ?
ಮತ್ತು ಕ್ಯಾವಿ ಸಂಕೇತ ಏನು?
ಹೌದು
ಕ್ಯಾವಿ ತ್ಯಾಗದ ಸಂಕೇತ, ಭೋಗದ ಸಂಕೇತ ಅಲ್ಲ.
ಹೌದು ಹೌದಪ್ಪ. ಹೌದು ಹೌದು.
ಕ್ಯಾವಿ ತ್ಯಾಗದ ಸಂಕೇತ ಬಂಧುಗಳು. ಈ ಇವತ್ತು ಬಹಳ ಜನ ಇಷ್ಟೆಲ್ಲ ಜನ ಕೂಡ್ಯಾರ.
ಕೂಡ್ಯಾರಿಪ್ಪ.
ಅಕಸ್ಮಾತ್ ಪುಣ್ಯಾತ್ಮರೇ ಯಾರಾದ್ರೂ ಆಗಲೇ ಹೇಳಿದ್ರಲ್ಲ ಸರ್, ಮಠಕ್ಕೆ ಬಂದು ಕ್ಯಾವಿ ಹಾಕೊಂಡು ಮತ್ತೆ ಹೊಳ್ಳಿ ಓಡೋದ ತಿಳ್ಕೊಂಡು.
ಹಾ ಹಾ ಹೌದು ಹೌದು.
ಆ ಕ್ಯಾವಿ ಉಡ್ಬೇಕಾಗಿತ್ತಂದ್ರ ಈ ಬಟ್ಟೆ ಕ್ಯಾ ಮುಖ್ಯ ಅಲ್ಲ ಪುಣ್ಯಾತ್ಮರೇ, ಮನಸ್ಸು ಮೊದಲು ಕ್ಯಾವಿ ಆಗಬೇಕು.
ಮತ್ತದಕ್ರಿಪ್ಪ? ಹೌದು ಹೌದು.
ಅದನ್ನ ಮೊದಲು ಶುದ್ಧ ಆಯ್ತಂದ್ರ ಅವನ್ ಕ್ಯಾವಿ ಉಟ್ಕೊಂಡ್ರು ಸತ್ತಿಲ್ಲ. ಅದಕ್ಕೆ ಬಲ್ಲರು ಹೇಳ್ತಾರ, ತನು ಮನ ಧನದ ಅಭಿಮಾನ ಅಳದಾವ ಮನೆಯಾಗಿದ್ರು ಮುಕ್ತ, ವನದಾಗಿದ್ರು ಅಳಿಲಾರ್ದವ ಕಾಡಿಗೆ ಹೋದ್ರ ಏನ್ ಮಾಡೋದದ?
ಹೌದು ಹೌದು.
ಪುಣ್ಯಾತ್ಮರ ಹನ್ನೆರಡು ವರ್ಷ ಹೋಗಿದ್ದತ್ತ ಹೆಂಡ್ರು ಮಕ್ಕಳು ಎಲ್ಲರನ್ನು ಬಿಟ್ಟು ಹನ್ನೆರಡು ವರ್ಷ ಹೋಗಿದ್ದ.
ಬಿಟ್ಟ. ಹಾ
ಹನ್ನೆರಡು ವರ್ಷ ತಪಸ್ಸರಿ ಮಾಡಿದ. ದೊಡ್ಡ ಕಾರ್ಯಕ್ರಮ ನಡೀತು, ವೈಭವ ನಡೀತು.
ಹೌದು ಹೌದು
ಆ ಊರನ ಮಂದೆಲ್ಲ ಇವರಿಗೆ ಭೇಟಿ ಆಗ್ಲಕ್ ಬಂದಿರತ್ತೆ.
ಹೌದು ಹೌದಪ್ಪ.
ಆ ಸಂದರ್ಭದೊಳಗ ಪುಣ್ಯಾತ್ಮರ ಇವೆಲ್ಲ ತ್ಯಾಗ ಮಾಡಿ ಸಾಕತ್ತ ಬಂದಿರತಕ್ಕಂತ ವ್ಯಕ್ತಿ ಸುಮ್ ಕುಂದ್ರು ಬರ್ದನ್.
ಏನ್ ಮಾಡ್ತಾನ್ರಿಪ್ಪ?
ಗೌಡ್ರು ಬಂದಿರತ್ತ, ಗೌಡ್ರಿಗೆಲ್ಲ ಮಂದಿ ನಮಸ್ಕಾರ ಮಾಡಿ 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 ಹೊಂಟಿತ್ತ.
ಹೌದು
ಕೊನೆಗೊಬ್ರು ಕೇಳತ್ತ, ಗೌಡ್ರು ನಮ್ಮ ಮನೆಯವ್ರು ಆರಾಮದಾರನ್ರಿ ಅಂದ.
ಹೌದು ಹೌದು. ಅವಾಗ ಏನಂತಾರ್ರಿಪ್ಪ?
ಎಲ್ಲಿ ಹೋಗ್ಯಾನ್ರಿ ಅವ?
ಕಾಡಿಗಿರಿಪ್ಪ ಹೋಗ್ಯಾರ್ರಿ.
ಎಲ್ಲಾ ಸಾಕತ್ತ ಕಾಡಿಗೆ ಹೋಗ್ಯಾನ. ಜನ ಪುಣ್ಯಾತ್ಮರ ದೇವ ಅಂತ ತಿಳ್ಕೊಂಡು ಭಾವನೆ ಇಟ್ಕೊಂಡಾರ.
ಹೌದು
ಆದ್ರೆ ಕೊನೆಗೆ ಬಂದು ಎಲ್ಲ ಊರು ಜನ ಎಲ್ಲ ನಮ್ಮ ಮನೆಯೊಂದು ನಮ್ಮ ಊರಿನ ಒಬ್ಬ ದೊಡ್ಡ ಸಂತನಾದ ಒಬ್ಬ ದೇವರಾದ ತಿಳ್ಕೊಂಡು ಜನ ಹಾಡಿ ಹರ್ಷ ಆಶೀರ್ವಾದ ಪಡಿಲಿಕ್ಕೆ ಬಂದಾರ. ಆತ ಕೊನೆಗೆ ಕೇಳ್ತಾನ, ನಮ್ಮ ಮನ್ಯಾನವ್ರ ಆರಾಮದಾನನ್ರಿ ಅಂತ.
ಹೌದು ಹೌದು
ಇದಕ್ಕ ವೈರಾಗಲಿಕ್ಕೆ ಬರುದಿಲ್ಲ ಪುಣ್ಯ.
ಹೌದು.
ಅದಕ್ಕೆ ಬಲ್ಲವ್ರು ಏನ್ ಹೇಳಿದ್ರು ಅಂತ ಕೇಳಿದ್ರ, ತನು ಮನ ಧನದ ಅಭಿಮಾನ ಅಳದಾವ ಮನ್ಯಾಗಿದ್ರು ಮುಕ್ತ ಆಗ್ತಾನ, ತನು ಮನ ಧನದ ಅಭಿಮಾನ ಬಿಡಲಾರ್ದ ವನದಾಗಿದ್ರು ಬದ್ಧ ಅಂತಕ್ಕಂಥ ಮಾತು ಹೇಳ್ಕೊಂಡು.
ಬದ್ಧ. ಹೌದು ಹೌದಪ್ಪ.
ಈ ಕ್ಯಾವಿ ಸಂಕೇತ ಏನು ಅಂತ ಕೇಳಿದ್ರೆ ತ್ಯಾಗವನ್ನು ಮಾಡೋದದು, ಎಲ್ಲವನ್ನು ಬಿಡುವುದದ.
ಹೌದ್
ನಾವು ಮುಕ್ತಿ ಮುಕ್ತಿ ಅಂತ ಕೇಳಿದ್ರೆ ಅದನ್ನು ಪಡೀದಲ್ಲ, ಏನೇನು ಪಡ್ಕೊಂಡಿದಿಲ್ಲ ಅದ್ಯಾವುದು ನನಗೆ ಸಂಬಂಧ ಇಲ್ಲ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಬದುಕುದದಲ್ಲ, ಇದು ಕ್ಯಾವಿದ ಮೂಲ ಪಾಠವನ್ನು ಕಲಿಸ್ತದ, ಮೂಲ ಪಾಠವನ್ನು ಕಲಿಸ್ತದ.
ಹೌದು. ಹಾ ಹಾ
ಅದಕ್ಕೆ ನೋಡ್ರಿ ಬೇಕಾದ್ರೆ ಪುಣ್ಯಾತ್ಮರೇ, ಒಂದ್ ದಿವ್ಸ ಷಣ್ಮುಖ ಪರಮಾತ್ಮಗ ಮತ್ತು ಪಾರ್ವತಿಗೆ ನಮಸ್ಕಾರ ಮಾಡ್ತಕ್ಕಂಥ ಪ್ರಸಂಗ ಬರ್ತದೆ.
ಕಲಿಸ್ತದ, ಬರ್ತದ.
ನಮಸ್ಕಾರ ಮಾಡುವಂತ ಪ್ರಸಂಗದೊಳಗೆ ಭಗವಂತನಿಗೆ ಮಾತ್ರ ಷಣ್ಮುಖ ನಮಸ್ಕಾರ ಮಾಡ್ತಾನೆ.
ಹೌದು ಹೌದು.
ಅವಾಗ ದೇವಿ ಕೇಳ್ತಾನ, ನನಗ್ಯಾಕ ನಮಸ್ಕಾರ ಮಾಡ್ಲಿಲ್ಲ?
ಅವಾಗ ಏನಂತಾನ್ರಿಪ್ಪ?
ನೀ ಮಾಯೆದಿ ನಿನಗೆ ಮಾಡೋದಿಲ್ಲ ಅಂದ, ನೀ ಮಾಯೆದಿ ನಿನಗೆ ನಾನು ಮಾಡೋದಿಲ್ಲ ಅಂದ.
ಹೌದು, ಮಾಯೆಗೆ ಅವಾಗ
ಮತ್ತ ನನ್ನ ಹೊಲಿ ಒಳಗ ನೀವೆಲ್ಲ ಹುಟ್ಟಿರ್ತಕ್ಕಂಥವ್ರು, ನನ್ ಬಿಟ್ಟು ನಿನಗೆ ಹೆಂಗ ಸಾಧ್ಯದ, ನಂದ ನನಗೆ ಕೊಟ್ಬಿಡು ಅಂತಕ್ಕಂಥ ಮಾತನ್ನ ನಡೀತದ.
ನಡೀತದ.
ನಂದ ನನಗ ಕೊಟ್ಬಿಡು ಅಂತಕ್ಕಂಥ ಮಾತನ್ನ ತಾಯಿಯ ಹಾಲವನ್ನು ಕುಡ್ದಾನ, ರಾಯಿ ತಾಯಿ ರಕ್ತ ರೇತದಿಂದ ಹುಟ್ಟಿರ್ತಕ್ಕಂಥ ಪಿಂಡ.
ಹೌದು
ಅವಾಗ ಸನ್ಮುಖ ಏನ್ ಮಾಡ್ತಾನಂತ ಕೇಳಿದ್ರ ಆ ತಾಯಿಯ ಹಾಲವನ್ನು ಕಕ್ಕಿ ಬಿಡುತ್ತಾನಿಲ್ಲ.
ಹೌದು ಹೌದಪ್ಪ.
ಅದೇ ಈ ವಿಭೂತಿ ಉಂಡೆ ಆಯಿತು ಅಂತ ತಿಳ್ಕೊಂಡು ಹಿಂದೆ ಬಲ್ಲವ್ರು ಹೇಳ್ಕೊಂಡು ಬಂದಿರತಕ್ಕಂಥದ್ದು.
ಹೌದು ಹೌದು
ಮತ್ತು ಪುಣ್ಯಾತ್ಮರೇ, ನೀವು ಹೋಗಿ ಈ ದತ್ತಾತ್ರೇಯ ಪೀಠದೊಳಗೆ ಹೋಗಿ ನೋಡ್ಲಕ್ಕ ಸಹಿತ ಸಿಗುತ್ತದ. ಆ ಅದನ್ನೇ ಪುಣ್ಯಾತ್ಮನ ನನ್ನ ರಕ್ತ ಅಂತಕ್ಕಂಥದನ್ನ ರಕ್ತವನ್ನು ಕಾರ್ಕೋತನ, ಅದು ಕ್ಯಾವಿ ಆಗ್ತದ, ಹಾಲನ್ನು ಕಕ್ಕಿರ್ತಕ್ಕಂಥದ್ದು ಈ ಬೂತಿ ಆಗ್ತದಂತಕ್ಕಂಥ ಮಾತನ್ನ ಗಾಣಗಾಪುರದೊಳಗೆ ಸಿಗುತ್ತದ ನೋಡ್ಲಿಕ್ಕೂ ಕೂಡ ಪುಣ್ಯಾತ್ಮ.
ಹೌದು ಹೌದ್.
ಅದಕ್ಕೆ ಈ ಜಗತ್ತಿನಾಗೆ ಕ್ಯಾವಿ ಏನೇನು ಕೆಲಸ ಮಾಡಿತ್ತು, ಕ್ಯಾವಿಗೆ ಜಗತ್ತು ಯಾವ ರೀತಿ ಮನ್ನಣೆ ಕೊಡ್ತು, ಅದರೊಳಗೆ ವಿಶೇಷವಾಗಿ ಭಾರತ ದೇಶದೊಳಗೆ ಕ್ಯಾವಿ ಅಂದ್ರೆ ಪುಣ್ಯಾತ್ಮರೇ ಬಹಳ ಪರಮ ಶ್ರೇಷ್ಠ ಅಂತಕ್ಕಂಥದ್ದು ಎಲ್ಲರೂ ಭಾವಿಸ್ತಾರೆ.
ಹಾ ಹೌದು ಹೌದು.
ಒಂದು ಮಾತನ್ನು ತಾವು ಭಾವಿಸ್ಬೇಕೆಲ್ಲರೂ.
ಏನ್ರಿಪ್ಪ ಒಂದು ಮಾತು?
ನೀವು ವಿಶೇಷವಾಗಿ ಕಂಬಳಿ ಎಂತ ತೊಡ್ತೀರಿ, ಆ ಕಂಬಳಿ ನೆಲಕ್ಕೂ ಹಾಸ್ಕೋತೀರಿ, ಎಲ್ಲೆಲ್ಲೋ ಇಟ್ಕೋತೀರಿ.
ಹೌದು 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 ಹೌದ್ರಿಪ್ಪ.
ಆದ್ರೆ ಕ್ಯಾವಿ ಹಂಗ ಬಳಸ್ಲಿಕ್ಕೆ ಬರುದಿಲ್ಲ.
ಬರುದಿಲ್ಲ.
ಯಾಕೆ ಬರುದಿಲ್ಲ ಅಂತ ಕೇಳಿದ್ರ, ಆಗಸ್ಟ ಪುಣ್ಯಾತ್ಮರೇ ಎಲ್ಲಾರ ಬಟ್ಟೆಯನ್ನ ಮಡಿ ಮಾಡ್ಕೊಂಡು ಕತ್ತಿ ಮೇಲೆ ಹೇರ್ಕೊಂಡು ಬರ್ತಿದ್ದ.
ಯಾಕ್ರಿಪ್ಪ? ಹೌದು ಹೌದು ಹೌದು
ಬರುವಂತ ಸಂದರ್ಭದೊಳಗ ಆ ಕತ್ತಿಗೆ ಒಂದಿಷ್ಟು ಗಾಯ ಆಗಿತ್ತು.
ಹೌದು
ಕತ್ತಿ ಗಾಯ ಆಗಿರ್ತಕ್ಕಂಥ ಮುಚ್ಚು ಸಲುವಾಗಿ ಅಗಸ ಏನ್ ಮಾಡ್ತಾನ ಅಂತ ಕೇಳಿದ್ರೆ, ಮಹಾತ್ಮರ ಕ್ಯಾವಿ ಬಟ್ಟೆ ಅನ್ನೋದಕ್ಕೆ ಮುಚ್ಚಿರ್ತಾನ.
ಹೌದು ಹೌದಪ್ಪ.
ಯಾವುದು ಹುಳ ಕಡಿಬಾರ್ದು, ನೊಣ ಕುಂಡ್ರಬಾರ್ದು, ಈ ಭಾವನೆ ಇಟ್ಕೊಂಡು.
ಹೌದು ಹೌದು.
ಅವಾಗ ಬಸವಣ್ಣ ನೋಡ್ತಾನ ಪುಣ್ಯಾತ್ಮರೇ, ತನ್ನ ಎರಡೂ ಕೈಗಳನ್ನು ಮುಗಿದು ಆ ನಮಸ್ಕಾರ ಮಾಡ್ತಕ್ಕಂಥ ಪ್ರಸಂಗ.
ಹಾ ಹೌದು
ಅವಾಗ ಜನ ಕೇಳ್ತಾರ, ಬಸವಣ್ಣ ಬಹಳ ಬಲ್ಲವ ಮಾಮಾನವತವಾದಿ, ಆ ಹನ್ನೆರಡನೇ ಶತಮಾನದಲ್ಲಿ ವಚನಕಾರ, ದೊಡ್ಡ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿರ್ತಕ್ಕಂಥ ಮಹಾನುಭಾವ ಅಂತ ಹೇಳ್ತಾರ, ಕತ್ತಿಗೆ ಕೈ ಮುಗಿಲತ್ತ
ಹೌದು ಹೌದು ಹೌದು.
ಬಸವಣ್ಣ, ಕತ್ತಿಗೆ ಕೈ ಮುಗಿಲಕತ್ತ.
ಅವಾಗ ಏನಾಗ್ತದಪ್ಪ?
ಅವಾಗ ಕೇಳ್ತಾರ ಬಸವಣ್ಣವ್ರಿಗೆಪ್ಪ, ನೀವು ಕತ್ತಿಗೆ ಕೈ ಮುಗಿತಾ ಇದ್ದೀರಂತಕ್ಕಂಥ ಮಾತು ಹೇಳಿದ್ರೆ, ನಾನು ಕತ್ತಿಗೆ ಕೈ ಮುಗಿತಾ ಇಲ್ಲೋ, ಪರಮಾತ್ಮನ ಲಾಂಛನವಾಗಿರ್ ತ್ಯಾಗದ ಸಂಕೇತವಾಗಿರ್ತಕ್ಕಂಥ ವಸ್ತ್ರ ಕತ್ತಿ ಮೇಲೆ ಬರ್ಲಾಕತ್ತದ, ಕತ್ತಿಗೆ ಮುಚ್ಚಾನ ಆ ಬಟ್ಟೆಯನ್ನು ನೋಡಿ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತು ಬಸವಣ್ಣ ಹೇಳ್ತಾರಂತ.
ಹೌದು ಹೌದು.
ಕ್ಯಾವಿ ಅಂತಕ್ಕಂಥದ್ದು ಅದಕ್ಕೆ ನೋಡ್ಬೇಕ್ರಿ, ಇದಕ್ಕೆ ಡೇಂಜರ್ ಬೋರ್ಡ್ ನಿಮ್ ಟಿ ಸಿಗೆ ಒಂದು ಅಡ್ಡ ಗೆರೆ ಕೊರೆದಿರ್ತಾರೆ, ಗುಂಡ್ಲೆ ಚಿನ್ನ, ಆ ಅಲ್ಲಿ ಕೆಂಪು ಹಚ್ಚಿರ್ತದ, ಡೇಂಜರ್ ಅದ್ರ ಎಚ್ಚರ ತಿಳ್ಕೊಂಡು ಹೇಳಿರ್ತೀರಿ, ಹೌದಿಲ್ಲ?
ಹೌದು. ಹೌದು ಹೌದು
ಅದಕ್ಕೆ ಅಕಸ್ಮಾತ್ ಕ್ಯಾವಿ ಉಟ್ಕೊಂಡು ನಿಲ್ಲಲಾರ್ದ ಜಾಗನಾಗ ನಿತ್ತಂದ್ರೆ ಇಲ್ಯಾಕೆ ನಿತ್ತಾನ ಸ್ವಾಮಿ ಅಂತಾರ ಅಂತಾರಿಲ್ಲ.
ಅಂತಾರ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಕ್ಯಾವಿ ಉಟ್ಟವನ ಜೀವನ ಹೇಗೈತೆ ಅಂದ್ರೆ ತಂತಿ ಮೇಲೆ ನಡೀತಕ್ಕಂಥದ್ದು, ತಂತಿ ಮೇಲೆ.
ಹೌದ್
ಅದಕ್ಕೆ ಈ ಜಗತ್ತಿನಾಗೆ ಕ್ಯಾವಿ ಏನೇನು ಕೆಲಸ ಮಾಡೈತಿ ಅಂತ ಕೇಳಿದ್ರೆ ನಿಮಗೆ ಇತಿಹಾಸ ಎಲ್ಲ ಗೊತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದು ಹೌದು.
ಏನೋ ಲಚ್ಚಾಣ ಮಠದೊಳಗ, ಲಚ್ಚಾಣ ಶ್ರೀ ಕ್ಷೇತ್ರದೊಳಗ ಹೋಗತಕ್ಕಂಥ ರೈಲ್ವೆಯನ್ನು ತರುವಿರ್ತಕ್ಕಂಥ ಇತಿಹಾಸ ಕೂಡ ಈ ಕ್ಯಾವಿ ಬಟ್ಟೆಗೆ ಸಲ್ತತಿ ಅಂತಕ್ಕಂಥ. ಇನ್ನು ಮುಂದೆ ಪುಣ್ಯಾತ್ಮರೇ, ಯಾಕಂದ್ರೆ ದುಡ್ಡಿಲ್ಲ, ಲಚ್ಚಾಣ ಸಿದ್ಧಲಿಂಗ ಟ್ರೈನ್ ಕೂತಾನ, ದುಡ್ಡಿಲ್ಲ, ಚೆಕಿಂಗ್ದಾರ್ ಬಂದಾನ, ಟಿಕೆಟ್ ತಗೋ ಟಿಕೆಟ್ ತಗೋ ಅಂತಾನ.
ಹೌದು. ಅವಾಗ
ನಾನು ಮೊದಲ ಜಗದ ಜೋಳಿಗೆ ಹಾಕಿ ಬೇಡ್ಕೊಳ್ತೇನೋ, ನನಗೆಲ್ಲಿ ರೊಕ್ಕ ಕೊಡ್ಲಿ, ನಾನೆಲ್ಲಿ ತರ್ಲಿ ಅಂತಕ್ಕಂಥ ಮಾತು ಹೇಳ್ತಾನ. ಅವಾಗ ಪುಣ್ಯಾತ್ಮರೇ, ನಿನಗ ಟ್ರೈನ್ದೊಳಗ ಟಿಕೆಟ್ ತಗೊಳಕ್ ಅಧಿಕ ರೊಕ್ಕ ಇರ್ಲಿಲ್ಲ ಅಂದ್ರೆ ಕುಡ್ರು ಅಧಿಕಾರ ಇಲ್ಲ ಅಂತಕ್ಕಂಥ ತಳಗಿಳಿಸ್ತಾರ. ಇಳಿಸಿರ್ತಕ್ಕಂಥ ಸಂದರ್ಭದಾಗ ಪುಣ್ಯಾತ್ಮರೇ ಎಷ್ಟೋ ಪ್ರಯತ್ನ ಮಾಡ್ತಾರೋ, ಆ ರೈಲ್ವೆ ಮಾತ್ರ ಮುಂದಕ್ಕೆ ಸಾಗೋದಿಲ್ಲ.
ಹೌದು,
ಆ ರೈಲ್ವೆ ಮಾತ್ರ ಮುಂದಕ್ಕೆ ಸಾಗೋದಿಲ್ಲ. ಎಲ್ಲಾರು ಚೆಕ್ ಮಾಡ್ತಾರೆ, ಇಂಜಿನಿಯರ್ ಬರ್ತಾರೆ, ಎಲ್ಲರೂ ಬರ್ತಾರೆ, ಕೊನೆಗೆ ಪುಣ್ಯಾತ್ಮರೇ ಅದಕ್ಕೆ ಸಾಧ್ಯ ಆಗುದಿಲ್ಲ. ಅಂತ ಸಂದರ್ಭದೊಳಗೆ ಏನಾಗ್ತದ ಅಂತ ಕೇಳಿದ್ರ, ಈ ಯಾವ ಮಾನುಭಾವ ಟಿಕೆಟ್ ಕೊಟ್ಟು ಎಲ್ಲ ತಳಗಿಳಿಸಿರೋ ಅವನ ಕಡೆ ಬರ್ತಕ್ಕಂಥ ಪ್ರಸಂಗ ಐತಿ.
ಆಗೋದಿಲ್ಲ. ಹೌದು.
ಇನ್ನು ಮುಂದ ಇನ್ನು ಮುಂದೆ ಈ ಮಟ್ಟಕ್ಕೆ ಬರ್ತಕ್ಕಂಥ ಪ್ರತಿಯೊಬ್ಬ ಕ್ಯಾವಿ ಸನ್ಯಾಸಿಗೆ ನೀವು ದುಡ್ಡು ತಗೊಳ್ಳೋದಿಲ್ಲ ಅಂದ್ರೆ ನಾನು ಆಶೀರ್ವಾದ ಮಾಡ್ತೇನೆ, ಟ್ರೈನ್ ಮುಂದೆ ಹೋಗ್ಲಿಕ್ಕ ಅಂತಕ್ಕಂಥ ಮಾತನ್ನ ಅಲ್ಲಿ ಹೇಳ್ತಾರ ಬಂಧುಗಳೇ.
ಹೇಳ್ತಾರೆ. ಹೌದು
ಅದೇ ಪ್ರಕಾರ ಸರ್ಕಾರದ ಅಧಿಕಾರಿಗಳು ನಡೆದುಕೊಳ್ತಾರ. ಇವತ್ತು ಕೂಡ ವಿಶೇಷವಾಗಿ ಲಚ್ಚಾಣಕ್ಕೆ ಹೋಗ್ತಕ್ಕಂಥ ಟ್ರೈನ್ಗೆ ಯಾರು ಕೂಡ ಇನ್ನುವರೆಗೆ ಟಿಕೆಟ್ ತಗೊಳ್ಳೋದಿಲ್ಲ ಅಂತಕ್ಕಂಥ ಮಾತನ್ನ ತಾವು ಕೂಡ ಕೇಳಿರಿ, ಇತಿಹಾಸ ಕೂಡ ಅದಕ್ಕೆ ಬದ್ಧದ.
ಹೌದು.
ಅದಕ್ಕೆ ಬಂಧುಗಳೇ, ಕ್ಯಾವಿ ಕೆಲಸ ಏನು ಅಂತ ಕೇಳಿದ್ರೆ ತ್ಯಾಗದ ಸಂಕೇತ ಅಂತ ಹೇಳ್ತಾರೆ, ತ್ಯಾಗವನ್ನ ಮಾಡ್ತಕ್ಕಂಥದ್ದು.
ಹಾ ಹಾ ಮಾಡ್ತದ.
ಅದಕ್ಕೆ ಬಂಧುಗಳೇ, ಜಗತ್ತಿನಾಗೆ ಕ್ಯಾವಿದ ಎಲ್ಲೆಲ್ಲಿ ಅಂತ ಕೇಳಿದ್ರೆ ಜಗದ್ಗುರು ಸಿದ್ಧಾರೂಢರು, ಗರಗದ ಮಡಿವಾಳಪ್ಪ, ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಇಂಥ ನೂರಾರು ಮಂದಿ ಪುಣ್ಯಾತ್ಮರೇ ಅದ್ಭುತವಾಗಿರ್ತಕ್ಕಂಥ ಜೀವನವನ್ನ ಸಾಗಿಸಿ ಹೋಗಿರ್ತಕ್ಕಂಥವ್ರು.
ಹೌದು ಹೌದು ಹೌದು.
ಇನ್ನು ನೀವು ಕೇಳ್ಬೋದು, ಮತ್ ಸಿದ್ದೇಶ್ವರಪ್ಪಗಳು ಎಲ್ಲವನ್ನ ತ್ಯಾಗ ಮಾಡಿದ್ರು, ಬಟ್ಟೆನ ಕೆಂಪು ಉಡ್ಲಿಲ್ಲ,
ಹೌದ್ರಿಪ್ಪ. ಹೌದು ಹೌದಪ್ಪ.
ಏನೂ ಮುಟ್ಲಿಲ್ಲ, ಅಂತವ್ರು ಬಟ್ಟೆನ ಉಡ್ಲಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದಾಗ ಪುಣ್ಯಾತ್ಮರ ಮನಸ್ಸ ಮನಸ್ಸವೇ ಬಟ್ಟೆ ಆದ ಬಳಿಕ ಪುಣ್ಯಾತ್ಮರೇ, ಮನಸ್ಸವೇ ತ್ಯಾಗ ಆದ ಬಳಿಕ ಯಾವ ಬಟ್ಟೆ ಉಟ್ರೆ ಏನಾಗೋದದ?
ಹಾ
ಅದಕ್ಕೆ ಬಟ್ಟೆ ಅಂತಕ್ಕಂಥದ್ದು ಲಾಂಛನ ಅಂತ ಹೇಳ್ತಾರೆ ಇದಕ್ಕೆ. ಆ ಅದಕ್ಕೆ ಬಂಧುಗಳೇ, ಜಗತ್ತಿನಾಗ ಕ್ಯಾವಿ ಹೆಚ್ಚ ಕಂಬಳಿ ಕಡಿಮೆ, ಕಂಬಳಿ ಹೆಚ್ಚ ಕ್ಯಾವಿ ಕಡಿಮೆ ಅಲ್ಲ.
ಹೌದು.
ಕಂಬಳಿ ಪಾತ್ರ ಏನೇನ್ ಮಾಡ್ತದ? ಭಕ್ತಿ ಸಂಕೇತವಾಗಿರ್ತಕ್ಕಂಥದ್ದು.
ಆ ಕಂಬಳಿಯನ್ನ ಕಂಡಾಗ ಕೈ ಮುಗಿತದ, ಕ್ಯಾಬಿಯನ್ನ ಕಂಡಾಗ ಕೈ ಮುಗಿತದ.
ಹೌದು.
ಆ ಭಕ್ತಿ ಸಂಕೇತವನ್ನ ಹೇಳ್ತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರೇ ಹಾಲು ಮತ್ತು ಪರಂಪರೆ ವಿಶೇಷವಾಗಿ ಕಂಬಳಿ ಭಗವಂತನಿಂದ ಉಂಬಳಿಯಾಗಿ ಬಂದಿರತಕ್ಕಂಥದ್ದು ಹೇಳ್ಕೊಂಡು ಬಂದಿರತಕ್ಕಂಥದ್ದು, ಸ್ವತಃ ಪರಮಾತ್ಮನೇ ತೊಡತಕ್ಕಂಥ ಕ್ಯಾಬಿ ಅಂತಕ್ಕಂಥದ್ದು.
ಹೌದು
ನೋಡ್ಬೇಕ್ರೆ ಎಲ್ಲಿ ಕ್ಯಾಬಿ ಅಂತಕ್ಕಂಥದ್ದು ಬರ್ತದ ಪುಣ್ಯಾತ್ಮರ, ಅಲ್ಲಿ ಅದಕ್ಕೆ ಬಹಳ ಶುಚಿರ್ಭೂತ ಚಾಲಾಗ್ತದ, ಮಡಿ ಮೈಲಿಗೆ ಆಚಾರ ವಿಚಾರಗಳು ಚಾಲಾಗ್ಲಿಕ್ಕತ್ತವ.
ಹೌದು
ಅದಕ್ಕ ವಿಶೇಷವಾಗಿ ನಮ್ಮ ಭಾರತ ದೇಶದೊಳಗ ಪ್ರತಿಯೊಂದು ಪುಣ್ಯಾತ್ಮರಿಗೆ ಕ್ಯಾಬಿ ಅಂತಕ್ಕಂಥದ್ದು ಬಂತು ಅಂದ್ರ ಅದು ತ್ಯಾಗದ ಸಂಕೇತ, ಮಹಾತ್ಮರು ಅಂತಕ್ಕಂಥದ್ದು ಸಂದೇಶವನ್ನು ಸಾರ್ತದ.
ಹೌದು.
ಅದಕ್ಕ ಕ್ಯಾಬಿ ಕೆಲಸ ಇಂತಿಂತ ಅಪರೂಪವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತದಂತಕ್ಕಂಥದ್ದು ನನ್ನ ತಿಳಿದಷ್ಟು, ನನ್ನ ಮತಿಗೆ ಹೊಳೆದಷ್ಟು ನಿಮಗೆ ಪ್ರಸ್ತಾವನೆ ಮಾಡ್ತಕ್ಕಂಥ.
ಹೌದು.
ಯಾಕಂದ್ರೆ ತಾವೆಲ್ಲ ಕೇಳ್ಕೊಂಡು ಬಂದಿರಿ, ಏನ್ ಅಂಕಲಿ ಬಹಳ ದೂರ ಇಲ್ಲ, ಏಳುನೂರ ಇಪ್ಪತ್ತು ವರ್ಷ ಬದುಕಿರ್ತಕ್ಕಂಥ ಮಹಾನುಭಾವರು ಪುಣ್ಯಾತ್ಮರು ಅಡಿವಪ್ಪಜ್ಜ ಏಳುನೂರ ಇಪ್ಪತ್ತು ವರ್ಷ ಅಂತವರೆಲ್ಲರೂ ಕೂಡ ಈ ಕ್ಯಾಬಿಯನ್ನು ಅತ್ಯಂತ ಗೌರವದಿಂದ, ಸ್ವತಃ ನಮ್ಮ ಗುರುಗಳು ಪುಣ್ಯಾತ್ಮರೇ ಒಂದು ದಿವಸ ಕೂಡ ಕ್ಯಾಬಿ ತೊಡ್ಲಿಲ್ಲ, ಕ್ಯಾಬಿ ಉಡ್ಲಿಲ್ಲ.
ಹೌದೌದು. ಹೌದು. ಹೌದು ಹೌದು
ಆ ಬರೇ ಒಂದು ಕೊಳ್ಳಾಗ ಕೆಂಪು ಟಾವೆಲ್ ಹಾಕೊಂಡು ಒಬ್ಬರು ಮಾನುಭಾವರು ಕೆಳಗೆ ಬಿಳಿದು ಉಟ್ಕೊಂಡಿದ್ರು, ಮ್ಯಾಲ ಕ್ಯಾಬಿ ಹಾಕೊಂಡಿದ್ರು. ಕರೆದ ಗುರುಗಳು ಹೇಳಿ, ಕ್ಯಾಬಿ ಅಂದ್ರೆ ನಾನು ಅಂಗಡಿಯಾಗ ಕೊಂಡು ತಗೊಳ್ಳೋ ವಸ್ತು ಮಾಡಿದೇನಂದ್ರು.
ಹೌದೌದು
ಅಂಗಡಿಯಾಗ ಕೊಂಡು ತಗೊಳ್ಬೇಕು ಸಿಗ್ತದ, ಆದ್ರ ಖರೆ ಅದಕ್ಕ ಲಕ್ಷಣ ಅಲ್ಲಪ್ಪ, ಅದ್ರೊಳಗೆ ನೇಮ ಅದಾವ, ನಿಷ್ಠೆ ಅದಾವ, ಅದರ ಪದ್ಧತಿ ಐತಿ. ಯಾರು ಉಟ್ಕೋಬೇಕು ಯಾರು ತೊಟ್ಕೋಬೇಕು ಅದು ಗುರುವಿನಿಂದ ಪಡ್ಕೋಬೇಕಾಗ್ತದ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು
ಗುರುವಿನಿಂದ ಪಡಿಬೇಕಾಗ್ತದ. ಕ್ಯಾಬಿ ದೀಕ್ಷಾ ಅಂತಕ್ಕಂಥದ್ದು ಅದ, ಲಿಂಗ ದೀಕ್ಷೆ ಆಗ್ತದ ಪುಣ್ಯಾತ್ಮ, ಮಂತ್ರ ದೀಕ್ಷೆ ಆಗ್ತದ. ಆದ್ರ ಕೊನೆಗೆ ಕ್ಯಾಬಿ ದೀಕ್ಷೆ ಆಗಬೇಕಾದ್ರೂ ಕೂಡ ಗುರು ಉಪದೇಶ ಮಾರ್ಗದಿಂದನೇ ಬರಬೇಕಾಗ್ತದ. ಅಂತ ಒಬ್ಬ ತ್ಯಾಗಿ, ಆ ಅಂತ ಒಬ್ಬ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುವಿನಿಂದ ಅದು ಸಾಧ್ಯ ಅಂತಕ್ಕಂಥದ್ದು ಕೂಡ ಇತಿಹಾಸ ಬಂದಿರತಕ್ಕಂಥದ್ದು.
ಹೌದು. ಹೌದು ಹೌದು
ಅದಕ್ಕೆ ಈ ಕೆಲಸ ಏನು ಮಾಡ್ತೈತಿ ಅಂತ ಕೇಳಿದ್ರ, ಒಬ್ಬ ಮಾನುಭಾವನಿಗೆ ಸಾಕಷ್ಟು ಸಂಪತ್ತಿತ್ತು, ಐಶ್ವರ್ಯ ಇತ್ತು, ಇನ್ನೂ ಕೂಡ ಏನೋ ತಗೋಬೇಕು ತಗೋಬೇಕಂತ ಆಸೆ ಇವನಲ್ಲಿತ್ತು, ಇನ್ನೂ ಏನೋ ತಗೋಬೇಕಂತ ಆಸೆ ಇದ್ದಾಗ ಕಾಡಿಗೆ ಹೋಗ್ತಾನೆ ಪುಣ್ಯಾತ್ಮರು.
ಇತ್ತು, ಹೌದು ಹೌದು. ಆಶೆ ಇತ್ತು. ಹೌದು ಹೌದಪ್ಪ.
ಕಾಡಿಗೆ ಹೋದಂತ ಸಂದರ್ಭದೊಳಗ ಋಷಿಗಳು ಗುಂಪ ಹಾಕೊಂಡು ಕೂತಿರ್ತಾರೆ.
ಕುಂತಿರ್ತಾರ.
ಆಮೇಲೆ ಕೊಡಕ್ಕೆ ನನ್ನ ಕಡೆ ಮಾತಿನ ಕಡೆ ಗಮನ ಕೊಡ್ರಿ. ಋಷಿ ಗುಂಪ ಹಾಕೊಂಡು ಕೂತಿರ್ತಾನ. ಈ ಮಾನವ ಹೋಗ್ತಾನ, ಋಷಿಗಳೇ ಋಷಿಗಳೇ ನೀವು ಕಾಡಿನ ಕೂತಿರಿ, ಜಗತ್ತಿನ ಇತಿಹಾಸ ನಿಮ್ಗೆಲ್ಲ ಗೊತ್ತಾಗ್ತದ, ಎಲ್ಲಿ ಏನೈತಿ ಅನ್ನೋದು ಕೂಡ ನಿಮ್ಗೆ ತಿಳಿತದ.
ಹೌದು.
ಒಂದಿಷ್ಟು ನನಗಿನ್ನ ಸಮಾಧಾನ ಇಲ್ಲಾಗಿತ್ತು, ಶಾಂತಿ ಇಲ್ಲಾಗಿತ್ತು, ನೆಮ್ಮದಿ ಇಲ್ಲಾಗಿತ್ತು.
ಹೌದು.
ಕೇಳ್ತಾರ ಋಷಿಗಳು, ಯಾಕೆ ಶಾಂತಿ ಇಲ್ಲ ನೆಮ್ಮದಿ ಇಲ್ಲ? ಊರಾಗ ನನಕ್ಕಿಂತ ಮೂರು ಮೂರು ಮಜಲು ಮನಿ ದೊಡ್ಡ ದೊಡ್ಡ ಕಟ್ಟ್ಯಾರ್ರಿ, ಅದಕ್ಕೆ ನನಗೆ ಸಮಾಧಾನ.
ಕಟ್ಟ್ಯಾರ.
ಹಾ ಹಾ ಅಂದ್ರೆ ಇದಕ್ಕೆ ಸಂಪತ್ತಿನ ದೇವ್ ಬಡ್ದತಿ ಅಂದ್ರ, ಸಂಪತ್ತಿನ ದೇವ್ ಬಡ್ದತಿ.
ಹೌದು ಹೌದು. ಹೌದು
ಅದಕ್ಕೆ ಹೇಳಿದ್ರು ನೋಡಪ್ಪ, ಇದೇ ಕಾಡಿನೊಳಗೆ ಹೋದೆ ಅಂದ್ರೆ ಮೂರು ಕಿಲೋಮೀಟರ್ ಅಂತರ ಮೇಲೆ ಹೋದೆ ಅಂದ್ರೆ ನಿನಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಳ್ಳಿ ಗುಡ್ಡು ಸಿಗುತ್ತದ, ಆ ಬೆಳ್ಳಿಯನ್ನು ತೆಗೆದುಕೊಂಡು ಶ್ರೀಮಂತ ಆಗಂತ ಹೇಳ್ತಾರೆ.
ಹೌದು ಹೌದು.
ಆ ಗುರುಗಳ ಅನತ್ಯ ಪ್ರಕಾರ, ಗುರುವಿನ ವಾಕ್ಯದ ಪ್ರಕಾರ ಅವು ಮೂರು ಕಿಲೋಮೀಟರ್ ಸಾಗಿ ಸಾಗಿ ವೃಕ್ಷದಕ್ಕೆ ಹೋಗ್ತಾನ, ಅಶೋಕ ವೃಕ್ಷಕ್ಕೆ.
ಹೌದು ಹೌದಪ್ಪ.
ಅಲ್ಲಿ ಬೆಳ್ಳಿ ಗುಡ್ಡ ಇರ್ತದ.
ಇರ್ತದ.
ಅದ್ ನೋಡಿದ ಗುರುಗಳು ಹೇಳಿದ ಸತ್ಯ ಐತಿ ಅಂತ ತಿಳ್ಕೊಂಡ.
ಹಾ,
ತನಗೆಷ್ಟು ನೆಗುತ್ತದಲ್ಲ ಅದ್ ತಗೊಂಡು ಮನೆಗೆ ಬಂದ, ಸಮಾಧಾನ ಆಗಲಿಲ್ಲ.
ಆಗಲಿಲ್ಲ.
ಎತ್ತಿನ ಬಂಡಿ ತಗೊಂಡು ವಾಪಸ್ ಬಂದು ಹೇರ್ಕೊಂಡು ಹೋಗ್ತಾನ.
ಮಾರಿ ಶ್ರೀಮಂತ ಆಗ್ತಾನೆ.
ಆಗ್ತಾರ್ರಿಪ್ಪ.
ಅದಕ್ಕೆ ಸಮಾಧಾನ ಆಗ್ಲಿಲ್ಲ.
ಆಗ್ಲಿಲ್ಲ.
ಗುರುಗಳ ಇನ್ನಷ್ಟು ನನಗೇನಾದ್ರೂ ಹೇಳ ತಿಳ್ಕೊಂಡು ಗುರುವಿನ ಕಡೆ ಬರ್ತಾರ.
ಬರ್ತಾರ.
ನೋಡಪ್ಪ, ಇನ್ನೊಂದು ಅರ್ಧ ಕಿಲೋಮೀಟರ್ ನೀನು ಹೋದೆ ಅಂದ್ರ ನಿನಗೆ ಒಂದು ಬಂಗಾರ ತುಂಬಿರತಕ್ಕಂತ, ನೀವೇನಂತೀರಿ ಅದಕ್ಕೆ, ಹಂಡೆನ ಹತ್ತದ, ತೆಗೆದುಕೊಂಡು ಶ್ರೀಮಂತ ಆಗು ಅಂದ್ರು.
ಹೌದು. ಹೌದು ಹೌದಪ್ಪ.
ಮತ್ತೆ ಹೋದ ಗುರುಗಳ ಅನ್ನತ್ತೆ ಪ್ರಕಾರ ಹೋದ ನೋಡಿದಾಗ ಬಂಗಾರ ತುಂಬಿದ ನಾಣ್ಯ ತುಂಬಿದಂತ ಹಂಡೆನ ಇತ್ತು, ಎತ್ತಿ ಒಯ್ದು ಶ್ರೀಮಂತ ಆದ.
ಹಾ. ಆದ.
ಅಟ್ಟಕ್ಕೂ ಸಮಾಧಾನ ಆಗಲಿಲ್ಲ. ಮತ್ತೆ ವಾಪಸ್ ಬಂದ ಗುರುಗಳು ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅಂತ. ಅದಕ್ಕೆ ಪುಣ್ಯಾತ್ಮರು ಬರೀತಾರೆ ಇಲ್ಲಿ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯವರಲ್ಲಿ ಇದ್ದವರನ್ನ ಕಾಣೆ, ಶಿವಚಿಂತೆಯಲ್ಲಿದ್ದವರು ಒಬ್ಬರು ನಾ ಕಂಡಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಏನು ತಂದ್ರಿ? ಹೌದು.
ಆಶಾ ಮನುಷ್ಯರಿಗೆ ಹೆಂಗ ಉದಯ ಆಗ್ತದಂತ ಕೇಳಿದ್ರ ಕಬೀರ ಬರಿತಾನ, ಮನ್ನ ಮರೆ ಮಾಯಾ ಮರೆ ಮಾನವ ಮರಮರ್ಕು ಗಯ್ಯ ಆಶಾ ಕವಿ ನೈ ಮರೇಗ ಅಂತಕ್ಕಂಥ ಮಾತು ಹೇಳ್ತಾನೆ. ಅವಾಗ ಗುರುಗಳ ಕಡೆ ಬಂದ, ಇನ್ನಷ್ಟು ಏನಾದ್ರೂ ಮಾರ್ಗದರ್ಶನ ಮಾಡ್ರಿ, ಇನ್ನಷ್ಟು ಮಾರ್ಗದರ್ಶನ ಮಾಡ್ರಿ ಅಂದಾಗ ಆತ ಹೇಳ್ತಾರ ಗುರುಗಳು, ಉತ್ತರಕ್ಕೆ ಮುಖ ಮಾಡಿ ಹೋದೆ ಅಂದ್ರ ನಿನಗ ವಜ್ರದ ಹರಳದಿರ್ತಕ್ಕಂಥ ದೊಡ್ಡ ಸಂಪತ್ತು ಸಿಕ್ಬಿಡ್ತಪ್ಪ ತಗೋ ಅಂತ ಹೇಳಿದ್ರು.
ಹೌದು. ಹೌದು.
ಆವಾಗ ಬಂಧುಗಳು ಹೋದ, ಗುರುಗಳು ಹೇಳಿದ ಪ್ರಕಾರ ವಜ್ರ ಇತ್ತು.
ಇತ್ತು.
ಆದ್ರೆ ಅವನಲ್ಲಿ ಒಂದಿಷ್ಟು ವಿವೇಕದ ಕೋಳಿ ಕೂಗಿತ್ತು.
ಹೌದು ಹೌದು.
ಮೊದಲ ಬೆಳ್ಳಿ ಅಂತ ಹೇಳಿದ್ರು, ಅದು ಗೊತ್ತೈತಿ.
ಹಾ. ಅದ.
ಬಂಗಾರ ಐತೆ ಅಂತ ಹೇಳಿದ್ರು, ಅದು ಗೊತ್ತದ.
ಹೌದೌದು. ಹಾ.
ಕೊನೆಗೆ ವಜ್ರದ ಇದು ಗೊತ್ತದ. ಗುರುಗಳು ಇದನ್ನ ಯಾಕೆ ತಗೋಲಿಲ್ಲ?
ತಗೊಲಿಲ್ಲ.
ಅವ್ರು ನನಗೆ ಹೇಳ್ಯಾರ, ನಾ ಬಂದ ಪ್ರಕಾರ ಐತೆ, ಅವ್ರ ಹೇಳಿಕೆ ಪ್ರಕಾರ ಎಲ್ಲವೂ ನನಗೆ ಸ್ವಾಧೀನ ಆಗಾಕತ್ತೈತಿ.
ಹಾ ಹಾ.
ಅವ್ರ ಗುಡಿಸಲದಾಗ ಅದಾರ, ಗಂಜಿ ಕಾಸ್ಕೊಂಡು ಕುಡಿಯಾಕತ್ಯಾರ, ಆದ್ರೂ ಕೂಡ ಸಂಪತ್ತು ಗೊತ್ತಿದ್ ಯಾಕೆ ತಗೋಲಿಲ್ಲ? ಅವಾಗ ವಾಪಸ್ ಬಂದು ಗುರುಗಳಿಗೆ ಕೇಳ್ತಾನೆ, ಗುರುಗಳೇ ಮೊದಲು ಬಂಗಾರ ಹೇಳಿ ಬೆಳ್ಳಿ ಹೇಳಿದ್ರಿ, ಆಮೇಲೆ ಬಂಗಾರ ಹೇಳ್ರಿ, ಕೊನೆಗೆ ವಜ್ರ ಹೇಳ್ರಿ, ಎಲ್ಲವದಾವ, ನೀವ್ ಯಾಕೆ ತಗೋಲಿಲ್ಲ?
ಅವಾಗ ಕೇಳ್ತಾರ. ಹೌದು. ಹಾ. ಅವಾಗ ಏನಂತಾರೀಪ್ಪ?
ಅವಾಗ ಗುರುಗಳು ಹೇಳ್ರು, ಸಾಕೆನಿಸದ ಬೇರೆಂದನು ಬೇಕೆನಿಸದ ಸವಿಲಾರದಂತ ಸಂಪತ್ತು ಸರ್ವದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿ, ಹಣವ ಗಳಿಸಬೇಕೆಂತಾದ ನರ ಜನರಿಗೆ ಕಾಣಿಸದಂತಾದು, ಬಚ್ಚಿಟ್ಟ ದ್ರವ್ಯ ಬಯಲೋಳು ಬಿಚ್ಚಿಟ್ಟರು ಯಾರೂ ಮುಟ್ಟಲಾರದಂಥದ್ದು, ಕೊಟ್ಟರ ತೀರಲಾರದಂತ ತನ್ನ ಬಿಟ್ಟ ಹೋಗಲಾರದಂತ ಒಂದು ಸಂಪತ್ತೈತಿ, ಅದುವೇ ಮೋಕ್ಷ ಅಂತಕ್ಕಂಥದ್ದೈತಿ, ಅದುವೇ ಮುಕ್ತಿ ಅಂತ, ಅದನ್ನು ಪಡೆಯುಸಲಾಗಿ ನಾನಿಲ್ಲಿ ಕೂತೀನಿ ಅಂತಕ್ಕಂಥ ಮಾತು ಹೇಳಿದಾಗ ಮತ್ತೆ ಇವೆಲ್ಲ ತಗೊಂಡು ನಾನೇನು ಮಾಡ್ಲಿ ಅಂತಕ್ಕಂಥದನ್ನ ಅವನಿಗೆ ಅರಿವು ಸಂದನ ಆಗ್ತದೆ.
ಆಗ್ತದೆ.
ಅದಕ್ಕೆ ಬಂಧುಗಳೇ, ಜಗತ್ತಿನಾಗ ಪಾರಮಾರ್ಥದೊಳಗ ಈ ಕ್ಯಾವಿ ಅಂತಕ್ಕಂಥ ಕೆಲಸ ಹಿಂಗ ಮಾಡ್ಕೊಂಡು ಬಂದದ. ಈ ಅಮೋಘ ಸಿದ್ಧರ ಲೀಲೆ ಏನೇನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಆ ಈ ಪುಣ್ಯಾತ್ಮ ಮೊದಲು ಎಲ್ಲಿದ್ರು ಅಂತ ಕೇಳಿದ್ರೆ ಏಳು ಯುಗದಲ್ಲಿ, ಏಳು ಯುಗ ಯುಗದಲ್ಲಿ ಭಗವಂತನ ಭಕ್ತಿಯನ್ನ ಮಾಡ್ತಾರೆ.
ಹೌದು. ಮಾಡ್ತಿತ್ತು.
ಅಡಕೇಶ್ವರ ಋಷಿಯಾಗಿ ಸಾವಿರದ ಒಂದು ಹೂವನ್ನು ತಂದು ಭಗವಂತನಿಗೆ ಸಮರ್ಪಣೆ ಮಾಡ್ಲಿಕ್ಕತ್ತಾನ.
ಹೌದು ಹೌದಪ್ಪ.
ಭಗವಂತ ಪರೀಕ್ಷೆ ಮಾಡ್ಬೇಕಂದ, ಸೋಸಿ ನೋಡ್ಬೇಕಂದ.
ಹೌದು ಹೌದು.
ಅವಾಗ ಬಂಧುಗಳು ಸಾವಿರದ ಒಂದು ಹೂ ನಿತ್ಯನು ತಂದು ಏರ್ಸೋ ಕಾಲಕ್ಕ ಒಂದು ಹೂ ದುರ್ಡೆ ಅಂದ ತೆಳಗೆ ಬೀಳ್ತದ.
ಬೀಳ್ತದ.
ಆ ಕಾಲ ಪರ್ಸೆ ಆಗ್ತದ.
ಆ ಕಡೆ ಲಕ್ಷ್ಯ ಕೊಡುದಿಲ್ಲ. ಸಾವಿರದ ಹೂವನ್ನು ಏರಿಸಿ ಹಿಂದೆ ಸರಿತಿದ್ದ ವಾಣಿ ಆಗ್ತದೆ. ನಿತ್ಯನು ಸಾವಿರದ ಒಂದು ಹೂ ತಂದು ಸಮರ್ಪಣೆ ಮಾಡ್ತಿದ್ದಿ, ಇಂದು ಒಂದು ಹೂವು ಯಾಕೆ ಕಡಿಮೆ ಆಯ್ತು?
ಹೌದು ಹೌದಪ್ಪ.
ಅವಾಗ ಪಂಡುಗಡೆ ಇದು ನನ್ನ ಭಕ್ತಿ ಪರೀಕ್ಷೆ ತಿಳ್ಕೊಂಡು ಭಗವಂತ ಏನ್ ಮಾಡ್ತಾನಂತ ಕೇಳಿದ್ರೆ, ತನ್ನ ತೆಳಗ ಹೂ ಬಿದ್ದದನ್ನ ಪಾದ ತುಳಿದದ.
ಏನು ಮಾಡ್ತಾರ? ಹೌದು.
ಈ ಕರ್ಮಿಷ್ಠ ಪಾದ ಇರಬಾರ್ದು ತಿಳ್ಕೊಂಡು ಪಾದವನ್ನು ಕತ್ತರಿಸ್ಕೊ
ಹೌದು ಹೌದಪ್ಪ.
ಪಾದವನ್ನು ಕತ್ತರಿಸ್ಕೋತಾನೆ. ಕೊರೆಗೆ ಗುರುನಾಥ, ಇವತ್ತು ನನ್ನ ಭಕ್ತಿ ಪರೀಕ್ಷೆ ತಿಳ್ಕೊಂಡು ಸಾವಿರ ಹೂವನ್ನು ಇವತ್ತು ನಿಮಗೆ ಎರ್ಸಿನಿ, ಇನ್ನು ಸಾವಿರದ ಒಂದನೇ ಹೂವು ತರ್ಲಿಕ್ಕೆ ಸಾಧ್ಯ ಇಲ್ಲ, ಈ ರುಂಡವೇ ನಿಮಗೆ ಹೂವು ಅಂತ ತಿಳ್ಕೊಂಡು ಆ ತನ್ನ ರುಂಡವನ್ನ ಆ ಭಗವಂತನ ಸದರಕ್ಕಿಡ್ತಾನ. ಅವಾಗ ಭಗವಂತ ಪ್ರತ್ಯಕ್ಷ ಆಗಿ ಹೇಳ್ತಾನ, ನೋಡಪ್ಪ, ನಿನ್ನ ನಿಸ್ವಾರ್ಥವಾದ ಭಕ್ತಿಗೆ ನಾನು ಮೆಚ್ಚಿನಿ.
ಹೌದು. ಏನು? ಹೌದು.
ಆ ಏನ್ ಮಾಡಿದೆ ಅಂತ ಕೇಳಿದ್ರ ಕನಕರ್ ಹೇಳ್ತಾರ, ತನು ನಿನ್ನದು, ಜೀವ ನಿನ್ನದು, ಮನ ನಿನ್ನದು ಅಂತ ತಿಳ್ಕೊಂಡು ಹೇಳ್ತಾರೆ.
ಹೌದು ಹೌದು
ಇದೆಲ್ಲ ನಿಂದಪ್ಪ, ನೀನ್ ಕೊಟ್ಟುದಂತಕ್ಕಂಥ ಮಾತನ್ನ ಕನಕರ್ ಹೇಳ್ತದ್ರಿ. ಆ ತನು ನಿನ್ನದು, ಜೀವ ನಿನ್ನದು, ಭಾವ ನಿನ್ನದು ಅಂತ ಹೇಳ್ತಾರ. ಹಂಗ ಈ ಋಷಿ ಏನ್ ಮಾಡಿದ ಅಂತ ಕೇಳಿದ್ರೆ, ನೀ ಕೊಟ್ಟ ಶರೀರ ನಿನಗೆ ಸಮರ್ಪಣೆ ಅಂತಕ್ಕಂಥ ಮಾತನ್ನ ಹೇಳಿ ಆ ರುಂಡವನ್ನ ಗುರುನಾಥನ ಸದರಿಗೆ ಏರಿಸ್ತಾನ. ಸಾಕ್ಷಾತ್ ಪರಮಾತ್ಮ ಪ್ರತ್ಯಕ್ಷ ಆಗಿ ಹೇಳ್ತಾನ, ನೋಡಪ್ಪ, ನಿನ್ನ ಭಕ್ತಿಗೆ ನಾನು ಮೆಚ್ಚಿನಿ.
ಹೌದು.
ಜಗತ್ತಿನಾಗ ಭಗವಂತನನ್ನು ಸೋಲಿಸಲಿಕ್ಕೆ ಏನು ಬೇಕು ಅಂತ ಕೇಳಿದ್ರೆ ಭಕ್ತಿ ಒಂದನ್ನಿತ್ತು ಅಂದ್ರೆ ಭಗವಂತನ ಸೋಲಿಸಲಿಕ್ಕೆ ಸಾಧ್ಯದ. ಬೆಳ್ಳಿ ಬಂಗಾರ ಮುತ್ತು ರತ್ನ ಏನು ಮಾಡಿದ್ರು ಕೂಡ ದೇವರ ಸೋಲಿಕ್ಕೆ ಸಾಧ್ಯ ಇಲ್ಲ. ಶುದ್ಧವಾಗಿರ್ತಕ್ಕಂಥ ಭಾವ, ಅಚಲವಾಗಿರ್ತಕ್ಕಂಥ ಭಕ್ತಿ. ಅದಕ್ಕೆ ನಿಜಗುಣರು ಬರ್ತಾರ, ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ ಅಂತ ತಿಳ್ಕೊಂಡು ನಿಜಗುಂಡ ಹೇಳ್ಕೊಂಡು ಬಂದಾರ.
ಹೌದು. ಹೇಳ್ತಾರ್ರಿ.
ಅಂತ ವಿಷಯವನ್ನ ಪುಣ್ಯಾತ್ಮರಿ ಅಡಕೇಶ್ವರ ಋಷಿ ಮಾಡಿದಾಗ ಭಗವಂತ ಸಾಕ್ಷಾತ್ ಪ್ರತ್ಯಕ್ಷ ದರ್ಶನ ಕೊಟ್ಟು ಹೇಳ್ತಾನ, ಯಾವಾಗ ಈ ರುಂಡನ್ನ ತಂದ ನನಗ ಹೂವಾಂತ ಸಮರ್ಪಣೆ ಮಾಡಿದೆ, ಮರ್ತೆ ಲೋಕದಾಗ ಪಲ್ಲಕ್ಕಿ ಒಳಗೆ ಇದು ಮೂರ್ತಿಯಾಗಿ ಮೆರಿಲಿ, ಇದು ಪಾದಗಳೇನು ಕಡಿದು ನನಗ ಕರ್ಮಿಷ್ಠ ಪಾದ ನನ್ನ ಹೂ ತುಳಿದು ತಿಳ್ಕೊಂಡು ಕಡ್ದಿದಿಲ್ಲ, ಅದು ಪಾದಗಟ್ಟಾಗಲಿ, ಉಳಿದಿರ್ತಕ್ಕಂಥ ಧ್ಯೇಯ ಮಾಲಗಂಬಾಗಲಿ ತಿಳ್ಕೊಂಡು ಭಗವಂತ ಆಶೀರ್ವಾದ ಮಾಡ್ತಾನಂತಕ್ಕಂಥದ್ದು ಕಥಾಭಾಗ ಬರ್ತದೆ.
ಹೌದೌದು.
ಬಂದು ಇಂಥ ಹತ್ತು ಹಲವಾರು ಪವಾಡಗಳನ್ನ ನೂರೆಂಟು ಹೆಜ್ಜೆ ಹೆಜ್ಜೆಗೆ ಸಿದ್ಧರು ಪವಾಡಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಪುಣ್ಯಾತ್ಮರು.
ಹೌದು ಹೌದು
ಭಗವಂತನ ಲಿಖಿತದೊಳಗ ಮಕ್ಕಳು ಇಲ್ಲಂದ್ರೂ ಕೂಡ ಅಂತವರಿಗೆ ಸಂತಾನ ಭಾಗ್ಯವನ್ನು ಕೊಟ್ಟಿರ್ತಕ್ಕಂಥ ಭಗವಂತ. ಅದಕ್ಕ ಭಂಡಾರ ನಾವ್ ಹೆಂಗ ಧರಿಸ್ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಡಿ ನುಡಿ ಸುದ್ದಿಟ್ಟು ಧರಿಸಿ ಈ ಭಂಡಾರ, ಅದು ಭವಕ್ಕ ಭಗವಂತ ಇಳಿದು ಬರ್ತಾನ ಮೇಘ ಮಂದಾರ ಅಂತಕ್ಕಂಥ ಕೇಳಿ.
ಹೌದು. ಹೆಂಗ್ರಿಪ್ಪ? ಆಟ ಶಿವತ ಬಲ್ಲ ನರ ಮಾನವರಿಗೆ ತಿಳಿಯೋದಿಲ್ಲ.
ಲೀಲೆ ಮಾಡಿ ನಾಡಿಗೆ ಕ್ಯಾರೋ ಜ
ಜಾಲ ಆ ನಡಿ ನುಡಿಸು ದಿಟ್ಟ ನಡದು ಧರ್ಮಾರ್ ಪಡವಿಗಾದ್ರೋ ಸೇಲ.
ದರಾಟ ಸೇವತ ಬಲ್ಲ ನರ ಮಾನವರಿಗೆ ತಿಳಿಯದೆಲ್ಲ ವೀರ ಮಾಡಿ ನಾಡಿಗ ಕ್ಯಾರ ಜಾಲ. ಏನಾಡೆ ನೋಡಿ ಸೋಟ ನಾಡಮಾರ್ ಪಡವಿಯಾದ್ರೋ ಸೇಲ.
ಸಿದ್ಧರಾಟ ಸಿದ್ಧರ ಆಟ ಶಿವತ ಬಲ್ಲ ನರ ಮಾನವರಿಗೆ
ಹರಿಗೆ ತಿಳಿಯಲಿಲ್ಲ
ಲೀಲೆ ಮಾಡಿ ನಾಡಿಗ ಕ್ಯಾರೋ ಜಾಲ.
ಮಾಡಿ ಅಲ
ಏ ನಡಿ ನುಡಿಸು ದೇಟ ನಾಡದು ಧರ್ಮ ಪಡವಿಗಾದ್ರೋ ಶೇಲ.
ಪಡವಿಗಾದ್ರೋ ಸಿದ್ಧರಾಟ ಸೇವತ ಬಲ್ಲ ನರ ಮಾನವರಿಗೆ ತಿಳಿಯಲಿಲ್ಲ ತಿಳಿಯೋದಿಲ್ಲ. ಲೀಲ ಮಾಡಿ ನಾಡಿಗ ಕ್ಯಾರ ಜಾಲ. ಏನಡೆ ನೋಡಿ ಸೋದೇಟ ನಡದು ಧರ್ಮ ಪಡವೆಗಾದ್ರೋ ಸೇಲ.
ಪರಮರುಟ್ಟೆ ಬಂದ್ರು ಬಿದ್ದಂಗ ಹೂ ಬಿಸಿಲ ಪಾವನೈತಂದ್ರು ಈ ನೆಲ ಜಾಲ ರಥದ ಮಣಿ ಐತ ವಿದ್ಯದ ಮಾಲ. ಏ ದಾಂಡ ಪಟ್ಟಿ ಲೋಡಲೆ ಮಾದಣ್ಣ ಕಲಿಸುವರ ಮಾಲ.
ಸಿದ್ಧರಾಟ ಸೇವತ ಬಲ್ಲ ನರ ಮಾನವರಿಗೆ ತಿಳಿಯೋದಿಲ್ಲ. ಮಾಡಿ ನಾಡಿಗ ಕ್ಯಾರ ಜಾಲ. ಏನಡೆ ನೋಡಿ ಸೋದಿಟ್ಟ ನಡೆದು ಧರ್ಮ ಪಡವಿಗೋ ಸೇಲ.
ವಿದ್ಯೆ ಕಲಿತು ಧರ್ಮರಾದ್ರು ಪ್ರಬಲ ದೇಶ ನೋಡು ಮಾಡಿ ಹಂಬಲ.
ಹಂಬಲ
ತಾಯಿಗೆ ನಮಿಸಿ ಕೇಳಾರೋ ತಾಕಲ.
ಎಲ್ಲ
ನಾಡ ದೇಶ ನೋಡಿ ಬರವ್ರಿದ್ದರ ನಿಮ್ಮ ತಂದೆ ಕೇಳರೆ ಸಣ್ಣ ಕೋಲ.
ತಂದೆಗೆ ಕೇಳರೆ ಸಲ್ಲ. ಸಿದ್ಧರಾಟ ಸೇವತ ಬಲ್ಲ ನರ ಮಾನವರಿಗೆ ತಿಳಿಯೋದಿಲ್ಲ. ಮಾಡಿ ನಾಡಿಗೆ ಕೆರ ಜಾಲ. ಏನಡೆ ನೋಡಿ ಸೋದೇಟ ನಡೆದು ಧರ್ಮ ಪಡವಿಗಾದ್ರು ಸೇಲ.
ಭಕ್ತರ ಭಗವಂತ ಭಕ್ತವಸ್ಥಲ ಅಂತರ್ಡೇರೆ ಹೊಡೆದ ಮೊಮ್ಮೆಟ ಮ್ಯಾಲ ರುಚಿ ಇಳಿದು ಪಾವನಾಗ್ಯದ ನೆಲ. ಅಂಗ ಭಂಗ ನಿಲ್ಲದ ಧ್ಯಾಯ ಮುಮ್ಮೆಟ್ಟ ಜಾಗ ಸಿದ್ಧರಿಗೆ ಅದುವೇ ಮೂಲ.
ಸಿದ್ಧರಾಟ ಶಿವತ ಬಲ್ಲ ನರಮಾನವರಿಗೆ ತಿಳಿಯೋದಿಲ್ಲ. ಬಿಳಮಣಿ ನಾಡಿಗ ಕೆರ ಜಾಲ. ಏ ನಡಿ ನುಡಿ ಸೋದಿಟ್ಟ ನಡೆದು ಧರ್ಮ ಪಡವಿಗಾದ್ರು ಸೇಲ.
ಧರ್ಮರ ಬಂದರ ಮುಮ್ಮ್ಯಾಟ ಮ್ಯಾಲ ಹಂಬಲಿಸಿ ಹಿಡದಾರೋ ತಂದೆಯ ಕಾಲ. ನಾಡ ದೇಶ ನೋಡಿ ಬರುವ ಕುತೂಹಲ. ಹರನಾದ ಕೆರಿ ಒಳಗರ ತಾಯಿಕೆ ಆಗ್ಯಾದ ಸ್ವಾಧೀನ ಮಾಡ್ಕೋರೋ ಮೊದಲ.
ಸಿದ್ಧರಾಟ ಶಿವತ ಬಲ್ಲ ನರಮಾನವರಿಗೆ ತಿಳಿಯೋದಿಲ್ಲ. ಬಿಳಮಣಿ ನಾಡಿಗ ಕೆರ ಜಾಲ. ಏ ನಡಿ ನುಡಿ ಸೋದಿಟ್ಟ ನಡೆದು ಧರ್ಮ ಪಡವಿಗಾದ್ರು ಸೇಲ.
ಹರನದ ಕೆರೆಗೆ ಬಂದು ಕೊಟ್ಟ ತಾಂಬೂಲ ಗಂಗಾ ಮಾತೆಗಂದ್ರು ಇರ್ಲಿ ಬೆಂಬಲ. ಐಕೆದ್ರತ ಆಯ್ತೋ ಇವರಿಗೆ ಅನುಕೂಲ. ಏ ಏಳೂರ ವಾಲಾಗ ಭಂಡಾರ ಸೂರುಣಿಗೆ ಹಾಕಿದಂಗ ಐತ ಚೂಲ.
ಸಿದ್ಧರಾಟ ಶಿವತ ಬಲ್ಲ ನರಮಾನವರಿಗೆ ತಿಳಿಯೋದಿಲ್ಲ. ಬಿಳಮಣಿ ನಾಡಿಗ ಕೆರ ಜಾಲ. ಏ ನಡಿ ನುಡಿ ಸೋದಿಟ್ಟ ನಡೆದು ಧರ್ಮ ಪಡವಿಗಾದ್ರು ಸೇಲ.
ಯಾರ ಪಟ್ಟಣಕ ಹೋಗುದು ಮುಂದಿನ ಚಾಲ ಹಾಡಿ ಹೇಳತೀನಿ ಧರ್ಮರ ಲೀಲ. ಧರ್ಮರಿಗೆ ಕಂಬಳಗಲ ಮ್ಯಾಲ ಏ ಸಿದ್ಧರತ್ನ ತನಯಾಗ ಗುರು ಕೊಟ್ಟ ಜ್ಞಾನದಾಗಲ.
ಸಿದ್ಧರ ಆಟ ಶಿವತ ಬಲ್ಲ ನರ ಮಾನವರಿಗೆ ತಿಳಿಯೋದಿಲ್ಲ ನಿನ್ನ ಮಡಿ ನಡಿಗ ಕೆರ ಜಾಲ. ಏ ನಡಿ ನುಡಿ ಸೋದಿಟ್ಟ ನಡೆದು ಧರ್ಮ ಪಡವಿಗಾರು ತೇಲ.
ಕಾರ ಪಟ್ಟಣಕ ಹೋಗುದು ಮುಂದಿನ ಚಾಲ, ಹಾಡಿ ಹೇಳತೀನಿ ಧರ್ಮರ ಲೀಲ, ಧರ್ಮರಿಗೆ ಕಂಬಳಗಲ ಮ್ಯಾಲ. ಏ ಸಿದ್ಧರತ್ನ ತನಯಾಗ ಗುರು ಕೊಟ್ಟ ಜ್ಞಾನದಾಗಲ.
ಸಿದ್ಧರಾಟ ಶಿವತ ಬಲ್ಲ ನರ ಮಾನವರಿಗೆ ತಿಳಿಯೋದಿಲ್ಲ ನಿನ್ನ ಮಡಿ ನಡಿಗ ಕೆರ ಜಾಲ. ನಡಿ ನುಡಿತೋ ದೇಟ ನಡೆದು ಧರ್ಮ ಪಡವಿಗಾದ್ರು ತೇಲ.